ದೈವ ಸಾನ್ನಿಧ್ಯ.
ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ, ದೊರೆಯದಣ್ಣ ಮುಕುತಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ, ದೊರೆಯದಣ್ಣ ಮುಕುತಿ.
ಶಿವನೆಂದರೆ ಭಯವಿಲ್ಲ, ನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ಗಾನವು ಜಗದೊಳು ಜಪವಯ್ಯ, ಗಾನವೇ ಘನಕರ ಜಪವಯ್ಯ, ಗಾನವೇ ಜಗದೊಳು ತಪವಯ್ಯ, ಗಾನವೇ ಘನಕರ ಜಪವಯ್ಯ. ಅಪಕಾರವ ನೀ ಮಾಡಿದರೆ, ಅಪಕಾರವ ನೀ ಮಾಡಿದರೆ ಕೈಲಾಸವದು ಸಿಗದಲ್ಲ. ಶಿವ ಶಿವ ಎಂದರೆ ಭಯವಿಲ್ಲ, ನಾಮಕ್ಕೆ ಸಾಟಿ ಬೇರಿಲ್ಲ.
ಬಸವ ಬಾನುವೆ ಶಿವನ ತೇಜವೇ, ಯಮಬಾಳಿನ ದೀಪವೇ, ವಸುದೆಗರಿಚಲ ಶಾಂತಿಯನ್ನು ಸೇ ದಿವ್ಯಬಾನಿನ ರೂಪವೇ. ನಿಮ್ಮ ಕಣ್ಣಿಗೆ ಮೋಹವೆಂಬುವ ಮಂಜು ಮಸಗಿದೆ ಕರಗಿಸೋ. ಹಮ್ಮು ಬಿಮ್ಮಿನ ಹಾವು ಕಚ್ಚಿದೆ ಕಪಕ್ಕೆ ನಮ್ಮನ್ನು ತಿರುಗಿಸೋ. ಬಸವ ಬಾನುವೆ ಶಿವನ ತೇಜವೇ, ಯಮಬಾಳಿನ ದೀಪವೇ, ವಸುದೆಗರಿಚಲ ಶಾಂತಿಯನ್ನು ಸೇ ದಿವ್ಯಬಾನಿನ ರೂಪವೇ. ಭಕ್ತಿ ಸತ್ವದ ಸಾರದೋರುತ ಭಕ್ತಿ ಸಾರಗರನ್ನಿಸೋ, ಮೋಕ್ಷರಾಗದೆ ಭವದ ಗಾಳಿಪ ಕಪಕ್ಕೆ ನಮ್ಮನ್ನು ತಿರುಗಿಸೋ. ಬಸವ ಬಾನುವೆ ಶಿವನ ತೇಜವೇ, ಯಮಬಾಳಿನ ದೀಪವೇ, ವಸುದೆಗವಿಚಲ ಶಾಂತಿಯನ್ನಸೆ ದಿವ್ಯವಾನಿನ ರೂಪವೇ, ದಿವ್ಯವಾನಿನ ರೂಪವೇ.
ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಸಿದ್ದೇಶ್ವರ ಶಿವಾಚಾರ್ಯರಲ್ಲಿಯೂ ಈ ಎಲ್ಲ ಆಳಂದ ತಾಲೂಕಿನ ಗೆಳೆಯರ ಬಳಗದ ವತಿಯಿಂದ ಸ್ವಾಗತವನ್ನು ಕೋರ್ತಾ, ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡಿರ್ತಕ್ಕಂಥ ಎಲ್ ಶೆಟ್ಟಿ ಸರ್ ಅವರಿಗೂ ಸ್ವಾಗತ ಕೋರ್ತಾ, ನಮ್ಮ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ತೀರ್ಥೆ ದಂಪತಿಗಳಿಗೂ ಸ್ವಾಗತವನ್ನು ಕೋರ್ತಾ, ತಮ್ಮೆಲ್ಲರಿಗೂ ಗೆಳೆಯರ ಎಲ್ಲ ಬಳಗಕ್ಕೂ, ಆಮೇಲೆ ಪತ್ರಿಕಾ ಮಾಧ್ಯಮದವರಿಗೂ, ಆಮೇಲೆ ಈ ಶಿಕ್ಷಣ ಸಂಸ್ಥೆಯಲ್ಲಿ ಸಿದ್ಧಲಿಂಗ ಶಿವಾಚಾರ್ಯ ಶಿಕ್ಷಣ ಸಂಸ್ಥೆಯಲ್ಲಿ ಶಿಕ್ಷಣ ಪಡೆಯಲು ಬಂದಿರತಕ್ಕಂಥ ಈ ಮುದ್ದು ಮಕ್ಕಳಿಗೂ ಎಲ್ಲ ಶರಣ ಶರಣೆಯರಿಗೂ ಸ್ವಾಗತ ಕೋರ್ತಾ ಇಂದಿನ ಕಾರ್ಯಕ್ರಮಕ್ಕೆ ಮುಂದಿನ ಕಾರ್ಯಕ್ರಮಕ್ಕೆ.
ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ಸ್ಥಳೀಯ ಹಿರೇಮಠದ ಪೀಠಾಧಿಪತಿಗಳಾಗಿರುವ
ಮುಂದಕ್ಕೆ ಇಡ್ರಿ. ಇಷ್ಟೇ ಇಷ್ಟೇ ಇಡ್ಬೇಕ್ರಿ. ಆಯ್ತು. ಹಾಂ, ಓಕೆ.
ಸಿದ್ದೇಶ್ವರ ಸ್ವಾಮೀಜಿಯವರನ್ನ ಅತ್ಯಂತ ಗೌರವವಾಗಿ ವಂದಿಸ್ತಾ, ಅದೇ ರೀತಿ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವಂತಹ ಈ ಹಿರೇಮಠ ಶಿಕ್ಷಣ ಸಂಸ್ಥೆಯ ಕಾರ್ಯಾಧ್ಯಕ್ಷರಾಗಿರುವ ಮಲ್ನಾಥ್ ಎಲ್ಶೆಟ್ಟಿ ಸರ್ ಅವರೇ ಹಾಗೂ ಸನ್ಮಾನ ಮೂರ್ತಿಗಳಾಗಿ ಬಂದಿರುವಂತಹ ಸರೋಜಿನಿ ಅಪ್ಪ ತೀರ್ತೆ ಹಾಗೂ ಅಪ್ಪ ತೀರ್ತೆ ದಂಪತಿಗಳಿಗೆ ನಮ್ಮ ಗೆಳೆಯರ ಬಳಗದ ವತಿಯಿಂದ ಅತ್ಯಂತ ಗೌರವವನ್ನು ಸಲ್ಲಿಸ್ತಾ, ಈ ಕಾರ್ಯಕ್ರಮದ ಎಲ್ಲ ಆಲೋಚನಾ ಮನಸ್ಸುಗಳು ಮತ್ತು ಅದರೊಟ್ಟಿಗೆ ಭಾಗವಾಗಿರುವಂತಹ ಎಲ್ಲ ಅಪ್ಪ ತೀರ್ಥೆಯವರ ಕುಟುಂಬದ ಹಿತೈಷಿಗರದ ಎಲ್ಲ ಪ್ರೀತಿಯ ವಿದ್ಯಾರ್ಥಿಗಳೇ ಮತ್ತು ಎಲ್ಲ ನನ್ನ ಸನ್ಮಿತ್ರರೇ, ಹೌದು, ಇದೊಂದು ನಮ್ಮೆಲ್ಲರಿಗೂ ಕೂಡ ಅಪ್ಪ ತೀರ್ಥೆಯವರು ಹಲವಾರು ಕಾರಣಗಳಿಂದ ಎಲ್ರಿಗೂ ಆಪ್ತರು. ಇಲ್ಲಿರುವ ವಿದ್ಯಾರ್ಥಿಗಳಿಗೆ ಒಂದಿಷ್ಟು ಅಪರಿಚಿತರಿರಬಹುದು, ಬಿಟ್ಟರೆ ನಾವೇನು ಬಂದಿದ್ವಿ ನಾವೆಲ್ಲ ಎಲ್ರಿಗೂ ಕೂಡ ಅಪ್ಪ ತೀರ್ಥೆ ಪರಿಚಿತರು. ಯಾಕೆ ಪರಿಚಿತರು ಅಂದ್ರೆ, ಕಳೆದ 20-25 ವರ್ಷಗಳಿಂದ ಆಳಂದ್ ಪಟ್ಟಣದೊಳಗೆ ಒಬ್ಬ ಶಿಕ್ಷಕರಾಗಿ ಬಂದು ಇವತ್ತು ಏನೆಲ್ಲ ನಾವೇಳ್ತೀವಲ್ಲ, ಹೂವಿನ ಜೊತೆಗೆ ದಾರಾನು ಸ್ವರ್ಗಕ್ಕೆ ಹೋಗ್ತದ ಅನ್ನೋ ಹಾಗೆ ಇವತ್ತು ಸರಸ್ವತಿ ತೀರ್ಥೆಯವರಿಗೆ ಏನೆಲ್ಲವೂ ಗೌರವ ಸಿಗ್ತದೆ ಅನ್ನೋದಾದ್ರೆ ಅದು ತೀರ್ಥೆ ಕುಟುಂಬದ ಭಾಗವಾಗಿರುವ ಕಾರಣಕ್ಕಾಗಿ ಆ ಎಲ್ಲ ಗೌರವ ಸಲ್ಲುತ್ತೆ. ಹೀಗಾಗಿ ಇವತ್ತು ಅಪ್ಪ ಸರ್ ತೀರ್ಥೆಯವರು ಆಳಂದ್ ಪಟ್ಟಣದಲ್ಲಿ ಒಬ್ಬ ಶಿಕ್ಷಕರಾಗಿ ಬಂದು ಅವರ ಸ್ವಭಾವಗಳಿಂದ, ಅವರ ಮಾತುಗಳಿಂದ, ಅವರ ಸೇವಾ ವೃತ್ತಿಯೊಂದಿಗೆ, ಅವರ ಸಾಮಾಜಿಕ ಕಳಕಳಿಯೊಂದಿಗೆ ಅವರು ತಮ್ಮನ್ನು ತಾವು ತೊಡಗಿಸಿಕೊಳ್ಳೋದ್ರ ಮೂಲಕ ಸಾವಿರಾರು ವಿದ್ಯಾರ್ಥಿಗಳಿಗೆ ಗುರುವಾಗಿ ಮತ್ತು ಅದೇ ರೀತಿಯ ಸಾವಿರಾರು ಜನರಿಗೆ ಸ್ನೇಹಿತನಾಗಿ, ಹಿತೈಷಿಯಾಗಿ ನಮ್ಮ ತಾಲೂಕಿಗೆ ಪರಿಚಿತರು. ಹೀಗಾಗಿ ಅಪ್ಪ ಸರ್ ತೀರ್ಥೆಯವರನ್ನ ಅಲ್ಲಿ ನಾವೆಲ್ಲ ಋಣಿಗಳಿದ್ದೀವಿ ಯಾವುದೋ ಒಂದು ಕಾರಣಕ್ಕೆ. ಆ ಋಣಭಾರವನ್ನು ಹೊತ್ತೇ ಇವತ್ತೆಲ್ಲ ಗೆಳೆಯರ ಬಳಗ ಅವರನ್ನ, ಅವರ ದಂಪತಿಯನ್ನ ಸನ್ಮಾನಿಸಬೇಕು ಅನ್ನುವಂತಹ ಒಂದು ಕೃತಾರ್ಥ ಭಾವನೆಯೊಂದಿಗೆ ಈ ಕಾರ್ಯಕ್ರಮವನ್ನು ಆಯೋಜಿಸಿದೆ. ನಮ್ಮೆಲ್ಲರಿಗೂ ಕೂಡ ಅಪ್ಪ ಸರ್ ತೀರ್ಥೆ ಮತ್ತು ಅವರ ಧರ್ಮಪತ್ನಿ ತೀರ್ಥೆ ಮೇಡಮ್ ಅವರು ಇಬ್ಬರೂ ಕೂಡ ಶಿಕ್ಷಕರು. ಅವರು ಆಳಂಪಟ್ಟಣದ ವಿವೇಕವರ್ಧನಿ ಪ್ರಾಥಮಿಕ ಶಾಲೆಯೊಳಗೆ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದರೆ, ಇವರು ಇನ್ನೊಂದು ಆಳಂಪಟ್ಟಣದ ಅತ್ಯಂತ ಹಳೆಯ ಅನುದಾನಿತ ಶಿಕ್ಷಣ ಸಂಸ್ಥೆಯಾಗಿರುವಂತಹ ಶ್ರೀನಿವಾಸ್ ದೇಸಾಯಿ ಪ್ರಾಥಮಿಕ ಶಾಲೆಯಲ್ಲಿ ಶಿಕ್ಷಕಿಯಾಗಿ ಕೆಲಸ ಮಾಡಿದಂಥವ್ರು. ಹೀಗೆ ದಂಪತಿಗಳಿಬ್ಬರೂ ಕೂಡ ಒಟ್ಟೊಟ್ಟಿಗೆ ಶಿಕ್ಷಣ ವೃತ್ತಿಯೊಳಗೆ ವಿದ್ಯಾರ್ಥಿಗಳಿಗೆ ಜ್ಞಾನಾರ್ಜನೆಯ ವಿದ್ಯೆಯ ಅರ್ಜನೆ ಮಾಡುವುದರ ಮೂಲಕ, ಅದನ್ನ ಉಣಬಡಿಸುವ ಮೂಲಕ ನೂರಾರು ವಿದ್ಯಾರ್ಥಿಗಳಿಗೆ ಶಿಕ್ಷಕರಾಗಿದ್ದಾರೆ. ವರ್ಣ ಮಾತ್ರಂ ಕಲಿಸಿದಾತಂ ಗುರು ಅನ್ನುವ ನಾವುಗಳು ಮತ್ತು ಗುರು ಪರಂಪರೆಯ ಅತ್ಯಂತ ದೊಡ್ಡ ವಾರಸುದಾರರ ನಾವುಗಳೆಲ್ಲರೂ ಇಂಥ ಒಬ್ಬ ಗುರುಗಳನ್ನ ನೆನಪಿಸಬೇಕು, ಅವರ ಸೇವೆಯನ್ನ ಸ್ಮರಿಸಬೇಕು ಅನ್ನುವ ಕಾರಣಕ್ಕೆ ಬಹುತೇಕವಾಗಿ ಇತ್ತೀಚೆಗೆ ನಾವೊಂದು ಇದೊಂದು ಟ್ರೆಂಡ್ ಆಗಿ ನಾವು ಗುರುತಿಸ್ತೀವಿ. ಏನಪ್ಪಾ ಅಂತಂದ್ರೆ, ಮೊದಲೆಲ್ಲ ಒಂದು 20-25 ವರ್ಷಗಳ ಹಿಂದೆ ಶಿಕ್ಷಕರು ಬೀಳ್ಕೊಡುಗೆ ಆದ್ರೆ ಅದು ಸನ್ಮಾನಕ್ಕೆ ನಡೀತಾ ಇರಲಿಲ್ಲ. ಅದು ಇತ್ತೀಚೆಗೆ ಒಂದು ಸನ್ಮಾನಿಸುವಂತಹ ಟ್ರೆಂಡ್ ಆಗಿ ರೂಪುಗೊಂಡಿದೆ. ಹೀಗಾಗಿ ಅದರ ಜೊತೆಗೆ ಒಟ್ಟೊಟ್ಟಿಗೆ ನಾವು ಅದನ್ನು ಕೂಡ ಮಾತಾಡಬೇಕು. ಶಾಲೆಯೊಳಗೆ ಶಿಕ್ಷಕರು ಕೂಡ ಬರ್ತ್ಡೇಗಳನ್ನ ಆಚರಣೆ ಮಾಡಿಕೊಳ್ಳೋದು ಕೂಡ ಇತ್ತೀಚೆಗೆ ಹೆಚ್ಚಾಗ್ತಾ ಇದೆ. ಆದ್ರೆ ಯಾರ್ಯಾರು ಈ ರೀತಿಯ ಬರ್ತ್ಡೇಗಳನ್ನ ಆಚರಣೆ ಮಾಡ್ಕೊಳ್ತಾರೋ ಅದಕ್ಕೆ ನನ್ನ ವೈಯಕ್ತಿಕವಾದ ಸಹಮತ ಇಲ್ಲ. ಆದ್ರೆ ಬೀಳ್ಕೊಡುಗೆಗೆ ಗೌರವ ಇದೆ. ಕಾರಣ ಏನು ಅಂತಂದ್ರೆ, ನಾವೆಲ್ಲ ಸೆಪ್ಟೆಂಬರ್ 5ಕ್ಕೆ ಶಿಕ್ಷಕರ ದಿನಾಚರಣೆಯನ್ನು ಆಚರಿಸುವಂತಹ ಎಸ್ ರಾಧಾಕೃಷ್ಣನ್ ಅವರ ಬೀಳ್ಕೊಡುಗೆಯನ್ನ ಮೈಸೂರಿನ ಮಹಾರಾಜ ಕಾಲೇಜಿನ ಅಲ್ಲಿ ಅವರ ಬೀಳ್ಕೊಡುಗೆ ಕಾರ್ಯಕ್ರಮ ಆದಾಗ ಎಲ್ಲ ವಿದ್ಯಾರ್ಥಿಗಳು ಸೇರಿ, ಅಲ್ಲಿ ಎಲ್ಲ ಅಧ್ಯಾಪಕರ ವರ್ಗ ಸೇರಿ ಎಸ್ ರಾಧಾಕೃಷ್ಣನ್ ಅವರನ್ನ ತುಂಬಿದ ರಥದೊಳಗೆ ಕುಂಡ್ರಿಸಿ ಆ ರೈಲ್ವೆ ಸ್ಟೇಷನ್ ವರೆಗೆ ಕರ್ಕೊಂಡು ಬಂದು ಬಿಟ್ರು ಅನ್ನೋದಕ್ಕೆ ಒಂದು ನಮಗೆ ದೊಡ್ಡ ಪುರಾವೆ ಸಿಗ್ತದೆ. ಹಾಗೆ ನಮಗೆ ಈ ಗುರುದಕ್ಷಿಣೆ ಬಗ್ಗೆಯೂ ಕೂಡ ನಮ್ಮ ಮಹಾಭಾರತದೊಳಗೆ ದ್ರೋಣಾಚಾರ್ಯಗೆ ತನ್ನ ಹೆಬ್ಬೆರಳನ್ನ ಕೊಟ್ಟು ಗುರುದಕ್ಷಿಣೆಯನ್ನು ಕೊಟ್ಟ ಅನ್ನುವ ರೀತಿಯೊಳಗೆ ಇರ್ತದೆ. ಹೀಗಾಗಿ ಎಲ್ಲ ಮಾತುಗಳು ಏಕೆ ಅಂತಂದ್ರೆ, ಒಬ್ಬ ಶಿಕ್ಷಕ, ಒಬ್ಬ ಶಿಕ್ಷಕಿ ಯಾರೇ ಇರಲಿ, ಅವರು ಯಾರೇ ಇರಲಿ, ಅವರು ತಮ್ಮ ವಿದ್ಯಾರ್ಥಿಗಳಿಗೆ ಬದುಕನ್ನ ಹಸಿರುಗೊಳಿಸುವ ಹಾಗೆ, ಅವರು ವಿದ್ಯಾರ್ಥಿಗಳಿಗೆ ತಮ್ಮ ಬದುಕಿನ ಪಾಠವನ್ನ ಕಲಿಸಿಕೊಡುವ ಹಾಗೆ, ಯಾರೇ ಆದರೂ ಕೂಡ ಒಂದು ಪಾಠವನ್ನ ಮಾಡೋದ್ರ ಮೂಲಕ ವಿದ್ಯಾರ್ಥಿಗಳ ಬದುಕನ್ನು ರೂಪಿಸ್ತಾ ಇದ್ದಾರೆ ಅಂದ್ರೆ ಅವರ ಸಾರ್ಥಕ ವಿದ್ಯಾರ್ಥಿಯ ಶಿಕ್ಷಕ ವೃತ್ತಿಗೆ ಗೌರವಿಸಬೇಕಾಗುವುದು ಕೂಡ ಭಾರತೀಯ ಸಂಪ್ರದಾಯ. ಈ ಹಿನ್ನೆಲೆಯೊಳಗೆ ತಾಲೂಕಿನೊಳಗೆ ಅಷ್ಟೇ ಅಲ್ಲ, ಎಲ್ಲೆಲ್ಲೂ ಕೂಡ ಒಬ್ಬ ಶಿಕ್ಷಕನ ಸೇವೆ ಸಾರ್ಥಕ ಎನಿಸ್ಕೊಳ್ಳೋದಾದ್ರೆ ಆ ಶಿಕ್ಷಕ ವೃತ್ತಿಗೆ ಗೌರವವನ್ನು ಕೊಡಬೇಕು.
ಪರಿ ಪರಿಶಾಸ್ತ್ರವನೋದಿದರೇನು ವ್ಯರ್ಥವಾಯಿತು ಭಕುತಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ, ದೊರೆಯದಣ್ಣ ಮುಕುತಿ, ದೊರೆಯದಣ್ಣ ಮುಕುತಿ, ದೊರೆಯದಣ್ಣ ಮುಕುತಿ, ದೊರೆಯದಣ್ಣ ಮುಕುತಿ.